ಹಾಯ್, ನಮಸ್ಕಾರ, welcome back for our
Kali nali Kannada YouTube channel.
ನಾನು ನಿಮ್ಮ ಧ್ರುವ.
ನಾನು ನಿಮ್ಮ ಲಲಿತ್.
ಇವತ್ತೇನ್ ಸ್ಪೆಷಲ್ ಅಪ್ಪ ಅಂದ್ರೆ, ಇವತ್ತು ನಮ್ ಚಾನೆಲ್ಗೆ 100 ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅದಕ್ಕೆ ಇವತ್ತು ನಾವು ಒಂದು ಸಣ್ಣದಾಗಿ ಪಾರ್ಟಿ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಅದಕ್ಕೆ ನಮ್ ಜೊತೆ ಯಾರು ಜಾಯಿನ್ ಆಗ್ತಿದ್ದಾರೆ ಅಂದ್ರೆ ನಮ್ಮ ಅಕ್ಕ ಪ್ರಿಯಾಂಕಾ. ಬನ್ನಿ.
ಹಾಯ್, ನನ್ನ ಹೆಸರು ಪ್ರಿಯಾಂಕಾ. I am cousin of this both brothers.
ಇವತ್ತು ನಾವೇನ್ ಮಾಡ್ತಿದೀವಿ ಅಂದ್ರೆ, ಇವತ್ತು ಗೋಲ್ಗಪ್ಪ ಮಾಡೋಣ.
ನಾವು ಗೋಲ್ಗಪ್ಪ ಹೇಗ್ ಮಾಡೋದು ಅಂತ ಧ್ರುವ ಹೇಳ್ತಾನೆ.
ಎರಡ್ ಸಣ್ಣ ಕಟ್ ಮಾಡ್ಕೊಂಡಿರುವಂತ ಈರುಳ್ಳಿ ಮತ್ತು ನೆನ್ಸಿ ಬೇಯಿಸ್ಕೊಂಡಿರುವಂತ ಚನ್ನಾ ದಾಲ್ ಹಾಗೂ ಗ್ರೀನ್ ಪೀಸ್ ಮತ್ತೆ ಸಣ್ಣ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು. ಮಸಾಲೆಗಳು ಯಾವ್ದ್ಯಾವ್ದಂದ್ರೆ ಚಾಟ್ ಮಸಾಲ, ಜೀರಾ ಪೌಡರ್, ಉಪ್ಪು, ಖಾರದ ಪುಡಿ ಹಾಗೂ ಧನಿಯಾ ಪೌಡರ್ ಮತ್ತೆ ಬೇಯಿಸಿ ಸ್ಮ್ಯಾಶ್ ಮಾಡ್ಕೊಂಡಿರುವಂತ ಪೊಟ್ಯಾಟೊ. ಈಗ ಏನ್ ಮಾಡೋದು ಅಂತ ಪ್ರಿಯಾಂಕಾ ಅಕ್ಕ ತೋರಿಸ್ತಾರೆ.
ಓಕೆ, ಫಸ್ಟ್ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕೊಳ್ಳೋಣ. ನೆನೆಸಿ ಬೇಯಿಸಿಟ್ಕೊಂಡಿರೋ ಕಾಳುಗಳನ್ನ ಹಾಕೊಳ್ಳೋಣ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಎತ್ಕೊಳ್ಳೋಣ, ಕಟ್ ಮಾಡ್ಕೊಂಡಿರೋದು. ಆಮೇಲೆ ಅವನ್ನ ಹೇಳಿದ್ನಲ್ಲ ಎಲ್ಲ ಮಸಾಲಗಳನ್ನೆಲ್ಲ, ಅದೆಲ್ಲ ಒಂದೇ ಸತಿ ಹಾಕೊಂಡ್ಬಿಡೋಣ. ಈಗ ನೀಟಾಗಿ ಇದನ್ನ ಕಲ್ಸ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಯ್ತು. ಈಗ ಪಾನಿಪುರಿಗೆ ಸ್ಟಫಿಂಗ್ ಆಯ್ತು. ಈಗ ಪಾನಿ ಹೆಂಗ್ ಮಾಡೋದು ಅಂತ ಧ್ರುವ ಹೇಳ್ಕೊಡ್ತಾನೆ.
ಪಾನಿ ಮಾಡಕ್ ಏನೇನ್ ಬೇಕಂದ್ರೆ ಪುದೀನ, ಜೀರಾ, ಪೆಪ್ಪರ್, ಜಿಂಜರ್, ಬ್ಲ್ಯಾಕ್ ಸಾಲ್ಟ್, ಕೊತ್ತಂಬರಿ ಸೊಪ್ಪು ಮತ್ತು 5 ಹಸಿ ಮೆಣಸಿನ್ಕಾಯಿ. ಈಗ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕೋಣ ಆಡ್ಸ್ಕೊಳಕ್ಕೆ. ಮುರಿ ಸೊಪ್ಪು, ಪುದೀನ, ಜೀರಾ, black pepper, ginger, black salt ಮತ್ತೆ ಗ್ರೀನ್ ಚಿಲ್ಲೀಸ್.
ಇದನ್ನೆಲ್ಲ ಈಗ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ನಾನ್ ಸುಸ್ತಾಗಿದ್ದೀನಿ, ನೀನೇ ಹೋಗಿ ಆಡ್ಸ್ಕೊಂಡ್ ಬಾ. ಕೊಡು, ನಾನ್ ಮಾಡ್ತೀನಿ.
ಇಲ್ಲ, ನಾನ್ ತಂದಿದ್ದೀನಿ, ನಾನೇ ಮಾಡ್ತೀನಿ. ಸೈಡ್ ಹೋಗು. ಎಲ್ಲ ಆಡ್ಸ್ಕೊಂಡಿದೀವಿ. ಸೊ ಇದನ್ನ ನಾವು ಫಸ್ಟ್ ನೀರ್ಗೆ ಹಾಕೊಳ್ಳೋಣ ಸೋಸ್ಕೊಂಡು. ನಿಮ್ಗೆ ಎಷ್ಟು ಖಾರ ಬೇಕಾಗುತ್ತೆ ಅಷ್ಟು ತಗೊಂಡು ಸೋಸ್ಕೋಬೇಕಾಗುತ್ತೆ. ಇದಕ್ಕೆ ಉಪ್ಪು ಹಾಕೋದೇನು ಬೇಡ, ಯಾಕಂದ್ರೆ ನಾವು ಫಸ್ಟೇ ಆಡ್ಸ್ಕೊಳ್ಳೋದಕ್ಕೆ ಹಾಕೊಂಡಿದ್ದು ಬ್ಲ್ಯಾಕ್ ಸಾಲ್ಟ್ನ. ಸೊ ಬೇಡ. ಹುಳಿಗೆ ಬೇಕಾದ್ರೆ ನೀವು ನಿಂಬೆಹಣ್ಣು ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಹುಣಸೆ ಹಣ್ಣು ರಸ ಹಾಕ್ಬೋದು ನೀವು. ನೋಡಿ, ಇದಾಗಿದೆ. ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಿಮ್ಗೆ ಎಷ್ಟು ಹುಳಿ ಬೇಕು ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ನಾನು ಇಲ್ಲಿ 2 ಸ್ಪೂನ್ಸ್ ಅಷ್ಟು ಹಾಕ್ತೀನಿ. ಟೆಸ್ಟ್ ಮಾಡ್ತೀಯಾ?
ಚೆನ್ನಾಗಿದೆ.
ಈಗ ನಾವು ಪುರಿ ತಯಾರಿಸೋಣ.
ಹೇ, ಈಗ ನಾನ್ ಮಾಡ್ಬೇಕು.
ಆಯ್ತು, ಮಾಡು. ನಾನು ಮಿಕ್ಸ್ ಮಾಡ್ತೀನಿ.
ಈಗ ನಾವು ಕೊತ್ತಂಬರಿ ಸೊಪ್ಪು ಮತ್ತೆ ಈರುಳ್ಳಿನ ಹಾಕ್ತೀನಿ ಸ್ವಲ್ಪ ಪಾನಿಪುರಿಗೆ.
ಈಗ ಎಲ್ಲ ಆಗಿದೆ, ಸ್ಟಫಿಂಗು ಆಗಿದೆ, ಪಾನಿನೂ ಆಗಿದೆ. ನಾವೀಗ ಗೋಲ್ಗಪ್ಪ ರೆಡಿ ಮಾಡೋಣ. ಪಾನಿ ಹಾಕು.
ತಗೋ.
ಈಗ ಗೋಲ್ಗಪ್ಪ ಎಲ್ಲ ಆಗಿದೆ. ಈಗ ಟೇಸ್ಟ್ ಮಾಡಿ ಏನಂತ ಹೇಳೋಣ. ಇದನ್ನ ಟೇಸ್ಟ್ ಮಾಡಕ್ ಕೊಡ್ತಾ ಇರೋದು ಈ ಪುಟಾಣಿ ಲಲಿತ್ಗೆ. How it is, Lalit?
Super.
ಇದೆಲ್ಲ ನೋಡ್ತೀರಾ, ನಂಗೆ ತಿನ್ಬೇಕಂತ ಆಸೆ ಆಗ್ತಿದೆ.
ಹಾ, ತಿನ್ಬೇಕಂತಾನೆ ನಂಗೊಂದ್ ಐಡಿಯಾ ಇದೆ. ಹೆಂಗಿದ್ರು ಅಕ್ಕ ಬಂದಿದ್ದಾರೆ, ನಾವು ಯಾಕೆ ಪಾನಿಪುರಿ ಈಟಿಂಗ್ ಚಾಲೆಂಜ್ ಮಾಡ್ಬೋದು?
Go to the challenge.
ಬನ್ನಿ. ಚಾಲೆಂಜ್ ಹೇಗ್ ಆಡೋದಂದ್ರೆ, ಫಸ್ಟ್ ಇಬ್ರು 15 ಪಾನಿಪುರಿಸ್ ತಗೊಂಡಿದೀವಿ. ಯಾರು 15 ಪಾನಿಪುರಿಸ್ನ 3 ಮಿನಿಟ್ಸ್ ಒಳಗಡೆ ತಿಂತಾರೆ ಅವ್ರು ವಿನ್ನರ್. ಮತ್ತೆ ಲೂಸರ್ ಏನ್ ಪನಿಷ್ಮೆಂಟ್ ಅಪ್ಪ ಅಂದ್ರೆ, ಅವರು ಜಾಸ್ತಿ ಖಾರ ಹಾಕೊಂಡು 2 ಪಾನಿಪುರಿ ತಿನ್ಬೇಕು. ಈಗ ಬನ್ನಿ ಸ್ಟಾರ್ಟ್ ಮಾಡೋಣ ನಮ್ ಚಾಲೆಂಜ್ ನ.
ರೆಡಿ, 1 2.
2 3 ಸ್ಟಾರ್ಟ್. ಕೈ ಹತ್ತು. ಚೆನ್ನಾಗಿದೆ.
Oh no, that's so hot. ನಾನೇ ಗೆಲ್ಲೋ, ತಲೆ ಕೆಡ್ಸ್ಕೋಬೇಡ.
ಹೆದರ್ಕೋಬೇಡ ಬಿಡು, ಹಾಕ್ತಿ ಬಿಡು.
ನಾನು
ನಿಧಾನಕ್ಕೆ ಏನೋ ಪರವಾಗಿಲ್ಲ.
ಮತ್ತೆ ತಿನ್ನು.
Last one.
ತಿನ್ಬೇಡ.
ಯಾವಾಗ್ಲೂ ಹುಡುಗಿರು ಗೋಲ್ಗಪ್ಪ ತಿನ್ನೋದು ಯಾವಾಗ್ಲೂ ಫಸ್ಟ್ ತಿಳ್ಕೊ. ಸರಿ, ಈಗ ಅವನಿಗೆ ಖಾರದ ಪುಡಿ ಹಾಕೋಣ. ಎಷ್ಟ್ ಬೇಕು ಧ್ರುವ?
ಸ್ವಲ್ಪ ಹಾಕು ಆಮೇಲೆ.
ಹಾಕೋಣ ಸುಮ್ನೆ ಜಾಸ್ತಿ.
ಏ, ಅಷ್ಟೊಂದು ಏನ್ ಅನ್ಕೊಂಡಿದ್ಯಾ?
ಏಯ್, ಔಟ್ ಆದ್ಮೇಲೆ ತಿನ್ಬೇಕು. ಇನ್ನೊಂದು. ಯಾಕೆ ಹುಡ್ಗನ್ ಜಾಸ್ತಿ ಖಾರ ಕೊಡೋದು, ಸ್ವಲ್ಪ ಕೊಡೋದು.
ಸ್ವಲ್ಪನ ಫುಲ್ ಹಾಕಿ ಊದ್ಬಿಟ್ಟಿದ್ಯಾ?
ಔಟೀಸ್ ಖಾರ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ನಾವು ಗೋಲ್ಗಪ್ಪ ಹೆಂಗ್ ಮಾಡೋದು ಅಂತಾನು ತೋರ್ಸಿದ್ನು, ಚಾಲೆಂಜ್ ಹಾಕುನು ಸೋತು ಬಿಟ್ಟ. ಓಕೆ, ಹೀಗೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much and comment ಮಾಡಿ.
ಹೇಗ್ ಮಾಡಿದಿರಿ, ನಿಮ್ಮ ಮನೇಲಿ ಹೇಗ್ ಬಂದಿತ್ತು ಅಂತ ಸಹ ಕಮೆಂಟ್ ಮಾಡಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ. ನಮಸ್ಕಾರ.